Hi hello friends, welcome back to my channel. Friends, ಇವತ್ತು ನಾನು ನಿಮಗೊಂದು ರೆಸಿಪಿ ತೋರಿಸ್ಕೊಡ್ತೀನಿ. ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಐತಿದು. ನೋಡಿರಿ ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿರಿ, ಒಂದು ಪಾತ್ರೆ ಬಿಸಿ ಆದಮೇಲೆ 2 ಚಮಚ ಎಣ್ಣೆ ಹಾಕ್ಕೊತೀನಿ. ಆಮೇಲೆ 1 ಚಮಚ ಸಾಸಿವೆ ಹಾಕ್ಕೊತೀನಿ. ಆಮೇಲೆ ಒಂದು ದೊಡ್ಡ ಹೆಚ್ಚಿದಂಥ ಉಳ್ಳಾಗಡ್ಡಿ ಹಾಕ್ಕೊತೀನಿ. ಆಮೇಲೆ ಒಂದು 2 ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಇಷ್ಟೆಲ್ಲ ಹಾಕ್ಕೊಂಡು ಸಣ್ಣಗೆ ಉರಿಯೊಳಗೆ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ನುಗ್ಗೆಕಾಯಿ ಸೊಪ್ಪು ಮೊದಲು ನಾವು ಸಣ್ಣಗೆ ಬಿಡಿಸಿ ಇಟ್ಟುಕೊಂಡು ಆಮೇಲೆ ತೊಳ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಒಂದು ಬಟ್ಲ ನುಗ್ಗೆಕಾಯಿ ಸೊಪ್ಪು ಹಾಕ್ಕೊತೀನಿ ನಾನು. ಹಾಕ್ಕೊಂಡು ಇದನ್ನು ಮತ್ತೆ ಫ್ರೈ ಮಾಡ್ಕೊತೀನಿ ರೀ. ನೋಡಿ, ನುಗ್ಗೆಕಾಯಿ ಸೊಪ್ಪು ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದ್ರ ಸಾಕಷ್ಟು ಪೋಷಕಾಂಶಗಳದಾವೆ ಈ ಸೊಪ್ಪಿನೊಳಗೆ. ಇದನ್ನು ನಾವು ಡೈಲಿ ಯೂಸ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಹಾಗಾಗಿ ಇದ್ರ ಜೊತೆ ಮತ್ತು ಏನು ಸೇರಿಸ್ಬೇಕಂತ ಹೇಳಿ ನಿಮ್ಗೆ ಹೇಳ್ತೀನಿ ನಾನು. ನೋಡಿರಿ, ಈಗ ಮಾವಿನಕಾಯಿ ಸೀಸನ್ ಅಲ್ಲ, ಹಾಗಾಗಿ ಮಾವಿನಕಾಯಿ ಇದ್ರೊಳಗೆ ಹಾಕಿ ಒಂದು ಡಿಫ್ರೆಂಟ್ ಆದಂತಹ ರೆಸಿಪಿಯನ್ನು ನಿಮ್ಗೆ ಹೇಳ್ಕೊಡ್ಬೇಕಂತ ಹೇಳಿ ನಾ ಈ ವಿಡಿಯೋ ಮಾಡಿದೆ. ನೋಡಿರಿ, ಇದ್ರೊಳಗೆ ಮಾವಿನಕಾಯಿ ಹಾಕಿ ಆಮೇಲೆ ಒಂದು ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ತೀನಿ. ಹಾಕಿ ಈ ಥರ ಫ್ರೈ ಮಾಡ್ಕೊತೀನಿ. ಇದು ತಿನ್ನುವ ಹೊತ್ನ್ಯಾಗ ಮಾವಿನಕಾಯಿ ಬರ್ತೈತಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ಆಮೇಲೆ ನೋಡಿರಿ, ಒಂದು ಬಟ್ಲ ನಾ ಬ್ಯಾಳೆ ಕುದಿಸಿಟ್ಕೊಂಡಿದ್ದೆ. ಆ ಬ್ಯಾಳೆಯನ್ನು ಇದ್ರಾಗ ಹಾಕ್ಕೊತೀನಿ. ಹಾಕ್ಕೊಂಡು ಈ ಥರ ಚೆಂದಾಗಿ ಮತ್ತು ಮಿಕ್ಸ್ ಮಾಡ್ಕೊತೀನಿ. ಇಷ್ಟು ಬ್ಯಾಳೆ ಹಾಕಿದ್ಮೇಲೆ ಇಷ್ಟು ಗಟ್ಟಿ ಬೇಡ, ಮತ್ತು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ರೀ. ಮತ್ತು ಒಂದು ಬಟ್ಲ 2 ಬಟ್ಲ ನೀರು ಹಾಕ್ಕೊಂಡು ಚೆಂದಾಗಿ ಇದನ್ನು ಕುದಿಸ್ಬೇಕಾಗತ್ತೆ. ಮಾವಿನಕಾಯಿ ಅಂದ ತಕ್ಷಣ ಬಾಯಾಗ ನೀರು ಬರುತ್ತೆ ನೋಡಿರಿ. ಮಾವಿನಕಾಯಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಇರುತ್ತೆ ರೀ. ಮಾವಿನಕಾಯಿ ಅಂದ್ರೆ ಭಾಳ ಅಂದ್ರೆ ಭಾಳ ಎಲ್ಲರಿಗೆ ಇಷ್ಟ ಆಗುತ್ತೆ. ಈಗ ಮಾವಿನಕಾಯಿ ಸೀಸನ್ ಅಲ್ರಿ, ನಿಮ್ಗೆ ಮಾವಿನಕಾಯಿ ಸಿಕ್ಕ ಸಿಗುತ್ತೆ. ನೀವು ಇದು ಮಾಡಿ ನೋಡಿರಿ, ಭಾಳ ಟೇಸ್ಟ್ ಇರುತ್ತೆ. ನೋಡಿರಿ, ಭಾಳ ಅಳ್ಕಲ್ಲ, ಭಾಳ ಗಟ್ಟಿ ಅಲ್ಲ, ಮೀಡಿಯಮ್ ಗ್ರೇವಿ ಇರುತ್ತೆ. ಚಪಾತಿ ಒಳಗೆ ಆಮೇಲೆ ಅನ್ನದೊಳಗೂ ಸೂಪರ್ ಇರುತ್ತೆ. ಒಂದು ಥರ ಮಾಡಿದ್ರೆ ಅಂದ್ರೆ ಎರಡರದೊಳಗೂ ಉಪಯೋಗ ಮಾಡ್ಬೋದು. ಆಮೇಲೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಸಣ್ಣ ಉರಿಯೊಳಗೆ ಮತ್ತೊಂದು 5ರಿಂದ 10 ನಿಮಿಷ ಇದನ್ನು ಕುದಿಸ್ಕೊಂಬಿಡ್ರಿ. ಈಗ ಬರಾಬರ್ ರೆಡಿ ಆಗೈತಿ ಇದು. ಫ್ರೆಂಡ್ಸ್, ನೀವು ಮಾಡಿ ನೋಡಿರಿ ಹೆಂಗೆ ಬಂತಂತ ಹೇಳಿ, ಚಲೋ ಆತೋ ಚಲೋ ಆಗಿಲ್ಲೋ ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಮುಂದಿನ ವಿಡಿಯೋದ ನಾನು ಸಿಗ್ತೀನಿ. ನಮಸ್ಕಾರ.